ಇದೆ. ಮೇಡಮ್ ಅವರಿಗೆ ಫೋಟೋ ತೋರಿಸ್ತೀನಿ, ಅದು ಎಷ್ಟು ಮಟ್ಟಿಗೆ ಫಸಲು ಬಿಡ್ತಿತ್ತು, ಎಷ್ಟು ದಷ್ಟಪುಷ್ಟವಾಗಿತ್ತು ಅಂತೇಳಿ. ನಾನು ನನ್ನ ಒಂದು ಕೋರಿಕೆ ಏನು ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಇದೇ ಥರ 7ರಿಂದ 8 ತೋಟ ಹಾಳಾಗಿದೆ, 8 ತೋಟ ಹಾಳಾಗಿದೆ. ಅದು 2-3 ಸಾರಿ, 3-4 ಸಾರಿ ವಿಸಿಟ್ ಮಾಡೋರೆ, ಏನು ಸಿಫಾರಸನ್ನು ಮಾಡೋರೆ ಅಧಿಕಾರಿಗಳವರು. ಅದು ಆಗದೆ ಇರೋದು ಯಾವ ಕಾರಣದಿಂದ ಅಂತ ಹೇಳಿದ್ರೆ, ಏಕಕಾಲದಲ್ಲಿ ಎಲ್ಲ ತೋಟಗಳಲ್ಲೂ ಔಷಧೋಪಚಾರ ಆಗದೆ ಇರೋದ್ರಿಂದ ಅಂತ ನನ್ನ ಒಂದು ಅನುಭವ.
ಬಟ್ ಎಲ್ಲ ಆ ರೀತಿ ಗೋಂದು ಥರ ಬಂತು. ಆ ಒಳ್ಳೊಳ್ಳೆ ಫಲ ಬಿಡ್ತಿತ್ತು. ಸುಮಾರು ಒಂದೊಂದು ಮರದಲ್ಲಿ ಒಂದು 200 200 ಕಾಯಷ್ಟು ಉದುರೋಯ್ತಲ್ಲ, ಪೂರ್ತಿ ಹಂಗೆ ಹೊರಟೋಯ್ತಲ್ಲ. ಅದಕ್ಕೇನೇನೋ ಹೇಳಿದ್ರು, ಅದೇನಾದ್ರು ಕೆಚ್ಬಿಟ್ಟು ಅದೇನೋ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ಮಾಡ್ದೋ, ಯಾವ ಮರನೂ ಬದುಕ್ಸೋಕ್ಕಾಗಲಿಲ್ಲ. ಪುನಃ ಈಗ ನೆನ್ನೆಯಿಂದ ಒಂದು ಮರ ಆ ರೀತಿ ಆಗಿ ಸೋರ್ತಾ ಐತೆ, ಎಲ್ಲ ಕಾಂಡ ಗೋಂದ್ ಥರ ಬರ್ತಾ ಐತೆ. ಇಲ್ಲಿ ಬಂದು ಈ ಭಾಗದಲ್ಲಿ ಮಾಡೋಕ್ಕೆ ಇಂಥದ್ದೆಲ್ಲ ಆಗೋದಿಲ್ಲ ಅಂತ. ಈ ರೀತಿ ನೀವು ನಾವು ಸುಮಾರು ಈ ಭಾಗದ ಸುಮಾರು ದಿನದಿಂದ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತೀವಿ. ಈ ರೀತಿ ಕ್ಷೇತ್ರ ನಿಮ್ಮ ತೋಟಗಾರಿಕೆಯಲ್ಲಿ ಮಾಡಿದ್ರೆ ನಾನು ನೋಡಿಲ್ಲ, ಇದೇ ಫಸ್ಟ್ ನಾನು ಬಂದು ನೋಡ್ತಾ ಇರೋದು. ನಿಮ್ಮಂಥ ಅಧಿಕಾರಿಗಳು ಇದ್ರೆ ಈ ರೀತಿ ಮಾಡ್ಬೋದು, ರೈತರಿಗೂ ಸಹಾಯ ಮಾಡ್ಬೋದು. ಮೇಡಮ್ನವ್ರು ನಾವು ಇಲ್ಲ ಅಂತ ಅಂತಲ್ಲ, ಈ ರೀತಿ ಮಾಡಬೇಕು. ಈಗ ನಮ್ಮ ವಿಜ್ಞಾನಿಗಳು ಹೇಳಿದ್ರು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ರು, ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ಈ ರೀತಿ ಮಾಡಿ ನಿಮಗೆ ಅಂಥರದ್ದು ಒಂದೊಂದು ಕೊಟ್ರೆ ಸುಮಾರು ಎಷ್ಟು ನಮ್ಮಂಥ ಹಳ್ಳಿಯಲ್ಲಿ ರೈತರುಗಳಿಗೆ ಈಗೆಲ್ಲ ಬಂದಿಲ್ಲ. ನಾವೀಗ ನಾನು ನಮ್ಮ ಊರಿನಿಂದ ನಾವು 4-5 ಜನ ಬಂದಿರ್ಬೋದು, ಸುಮಾರು ಜನ ಕೇಳ್ತಿದೀವಿ ಈ ರೀತಿ ಈ ಥರ ಐತಕ್ಕನ್ನೋ ರೋಗ ಈ ರೀತಿ ಬಂದಿದ್ರು ಈ ಥರ ಎಲ್ಲ ನಮ್ಮ ರೈತರು ಎಲ್ಲ ಬಿಟ್ಟು ನಮ್ಗೆ ಇದು ಮಾಡಕ್ ಬರಕ್ ಬರುತ್ತಂತಾರೆ. ಈಗ ಪಂಚಾಯತಿ ಮಾಡ್ತಾ ಇದ್ರಲ್ವಾ, ಈ ರೀತಿ ಹಳ್ಳಹಳ್ಳಿಗೂ ಒಂದೊಂದ ನೀವು ವಿಸಿಟ್ ಮಾಡ್ಬಿಟ್ಟು ಒಂದೊಂದು ಪ್ರತಿ ಹಳ್ಳಿಲೂ ತೋಟ ಐತೆ. ಈಗ ಪಂಚಾಯತಿಗೆ ಎಲ್ಲ ಬರಕ್ಕಾಗಲ್ಲ. ಈಗ ನಾವು ನೋಡಿ ಗ್ರಾಮ ಸಭೆ ಅಂತ ಕರೀತಾರೆ. ಈಗ ನಮ್ಮ ಗ್ರಾಮ ಸಭೆಗೆ ಬಂದು ನಮ್ಮ ಗ್ರಾಮದಲ್ಲಿ ಏನೇನೋ ನಮ್ ಕೊರತೆ ಐತೆ ಅದ್ರ ಬಗ್ಗೆ ಹೇಳ್ಕೊತಾರೆ, ಗ್ರಾಮ ಸಭೆಯಲ್ಲಿ ಹೇಳ್ತಾರೆ. ಆ ರೀತಿ ನಿಮ್ಮ ಇಲಾಖೆಯವರು ನೋಡಿ, ಎಲ್ಲ ಇಲಾಖೆಯವರು ಈ ರೀತಿ ರಾಗಿ ಬೆಳೀರಿ, ಈ ರೀತಿ ಇದ್ ಮಾಡಿ ಮೊದ್ಲು ಬರ್ತಿದ್ರು, ಹೇಳ್ತಿದ್ರು. ಇವಾಗ ಯಾವ ಕೃಷಿ ಇಲಾಖೆಯವರು ಬರ ಅವರೇ ಮಾಡ್ತಾರಲ್ಲ, ಅವರೇ ಬಿಡ್ತಾರ ಅಂತ. ಇಲಾಖೆನೂ ಅದೇ ತರ ಆಗಿರೋದು ನೋಡಿ. ಈಗ ಹೇಳಿದ್ರಿ ನೀವೇ ಪರ್ಯಾಯ ಬೆಳೆ ಬೆಳೀರಿ, ಮೆಣಸು ಬೆಳೀರಿ, ಜೇನು ಸಾಕಾಣಿಕೆ ಮಾಡಿ. ಈಗ ನಾವು ತೋಟದಲ್ಲಿ ಒಂದು ಜೇನು ಸಾಕಾಣಿಕೆ ಮಾಡಿದ್ರೆ ನಮ್ಮ ತೋಟದಲ್ಲಿ ನಮ್ಗೆ ಅರ್ಧ ಬೆನಿಫಿಟ್ ಆಗ್ತದೆ ಅಲ್ವಾ? ಅಂಥದ್ದೆಲ್ಲ ಮಾಹಿತಿ ನಮ್ಗೆಲ್ಲ ಕೊಟ್ರೆ ನಮ್ಮಂಥ ರೈತರುಗಳಿಗೂ ಇದಾಯ್ತದೆ.
ಈಗ ನಾನು ಹೇಳದ್ನಲ್ವಾ, ಆ ನರೇಗಾ ಮುಖ್ಯ ಉದ್ದೇಶ ಅಂದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸಹಾಯ ಆಗಲಿ ಅಂತ. ಇದು ಸ್ವಲ್ಪ ಪ್ರೊಸೀಜರ್ ಕಾಂಪ್ಲಿಕೇಟೆಡ್ ಇದೆ. ಕಾಂಪ್ಲಿಕೇಟೆಡ್ ಇದೆ ಅಂತಂದ್ರೆ ಕೆಲವೊಮ್ಮೆ ಅನುದಾನ ಅದು ದುರ್ಬಳಕೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮೂರ್ ಮೂರ್ ಸಲ ಫೋಟೋ ತೆಗಿಬೇಕು, ಕ್ರಿಯಾ ಯೋಜನೆ ಅಪ್ರೂವ್ ಆಗ್ಬೇಕು, ಅವ್ರಿಗೆ ಜಾಬ್ ಕಾರ್ಡ್ ಇರ್ಬೇಕು. ಸುಮಾರು ಒಂದು 20-25 ಸೀತಾಪ ಅಲ್ಲಿ ಗೋಡೆಗಳ ಮೇಲೆ ಬ್ರೋಷರ್ ಅನ್ನ ಅಂಟಿಸಿ ಬರ್ತಾರೆ. ಅಂದ್ರೆ ಎಲ್ಲ ಸಮಯದಲ್ಲೂ ಅವರಿಗೆ ಅಲ್ಲಿ ಪಂಚಾಯತಿಲಿ ಹಾಜರಿದ್ದು ಮಾಹಿತಿ ಕೊಡ್ಲಿಕ್ಕೆ ಕಷ್ಟ ಆಗತ್ತೆ. ಸೊ ಏನು ನಿಮ್ಮ ಗ್ರಾಮ ಸಭೆಗಳು ನಡೀತದೆ ಅಂತ ಸಮಯದಲ್ಲಿ ಅವರು ಸಮಯ ಖಂಡಿತ ಇದ್ರೆ ಹಾಜರಾಗ್ತಾರೆ. ಇವಾಗ ಕೆಲವೊಂದು ಸೋಷಿಯಲ್ ಸಾಮಾಜಿಕ ಲೆಕ್ಕ ಪರಿಶೋಧನೆ ಎಲ್ಲ ಇರುತ್ತೆ, ಅಂತ ಸಮಯದಲ್ಲಿ ಅವ್ರಿಗೆ ಹಾಜರಾಗಕ್ಕೆ ಕಷ್ಟ ಆಗುತ್ತೆ. ಅದು ಬಿಟ್ರೆ ಈ ಗ್ರಾಮ ಪ್ರತಿ
ನಿಮ್ಮ ಇಲಾಖೆಯ ಏನು ಕ್ಷೇತ್ರ ಸಹಾಯಕರ ಮುಖಾಂತರದಲ್ಲಿ ಪ್ರತಿ ತಿಂಗಳು ಏನ್ ಶಿಫಾರಸು ಮಾಡಿದ್ರೆ ಈಗ ನಮ್ಮ ವಿಜ್ಞಾನಿಗಳು ಅದೇ ಪ್ರಮಾಣದಲ್ಲಿ ಔಷಧೋಪಚಾರನ ಮಾಡಿಸುವಂತ ಕೆಲಸವನ್ನ ತಾವೇನಾದ್ರು ಮಾಡಕ್ ಆಗುತ್ತಾ? ಒಂದ್ ತಿಂಗಳು ಒಂದ್ಸರಿನಾರು ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ವಿಜ್ಞಾನಿಗಳು ಸಲಹೆ ಕೊಟ್ಟರು. ಅದೇ ಕೆಲಸನ ನಿಮ್ಮ ಇಲಾಖೆಯ ಕಾರ್ಯಕರ್ತರು ಏನ್ ಸಹಾಯಕರಿದ್ದಾರೆ ಅವರ ನೇತೃತ್ವದಲ್ಲಿ ಮಾಡಿದಾಗ ಬಹುಶಃ ಅಲ್ಲಿರೋ ಎಲ್ಲ ರೈತರನ್ನ ಒಗ್ಗೂಡಿಸಿ ಒಂದು ದಿನ ಆ ತೋಟದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಔಷಧಿಗಳು ಏನ್ ಹೇಳಿದ್ರಿ ನೀವು ಅವೆಲ್ಲ.
ಅಧಿಕಾರಿಗಳು ಈಗ ಇದ್ದಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. 6 ಹೋಬಳಿ ಇದೆ. 6 ಹೋಬಳಿನಲ್ಲೂ ಕೆಲವು ಹೋಬಳಿನಲ್ಲಿ ಒಬ್ಬರು ತೋಟಗಾರಿಕಾ ಸಹಾಯಕ ಅಧಿಕಾರಿ ಇದ್ದಾರೆ. ಅದು ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್, ಆಡಳಿತಾತ್ಮಕ ಸಮಸ್ಯೆ. ಈಗ ಒಂದೊಂದು ಹೋಬಳಿ ಆಫೀಸರ್ಗೆ ಸುಮಾರು 25ರಿಂದ 30 ಹಳ್ಳಿಗಳು ಬರುತ್ತೆ. ಸರ್ಕಾರ ಏನಾಗುತ್ತೆ, ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಅವರಿಗೆ ಕೊಟ್ಟಿರ್ತಾರೆ. ಈಗ ಬೆಳೆ ಕಟಾವು ಅಂತ ಈ ಇನ್ಶೂರೆನ್ಸ್ ಎನ್ರೋಲ್ ಆಗಿರ್ತಾರಲ್ಲ ರೈತರು, ಆ ಬೆಳೆ ಕಟಾವು ಪ್ರಯೋಗಗಳನ್ನ.
20 ಜನ ವಿಜ್ಞಾನಿಗಳು ಕೆಲಸ ಮಾಡ್ತಿರ್ತೀವಿ. ಬೇರೆ ಬೇರೆ, ಈಗ ತರಕಾರಿಗೊಬ್ಬರು, ಆ ಥರ ಹೂವಿನ ಬೆಳೆಗಳಿಗೊಬ್ಬರು. ಸೊ ಏನಾದ್ರು ಇದ್ರೆ ನಿಮ್ಮ ಸಮಸ್ಯೆಗಳನ್ನ ಬೇಗ ವಿಲುವ. ಎಲಚರಳ್ಳಿ ಫಾರ್ಮ್ ಅಂತಿದೆ, ಎಲಚರಳ್ಳಿ ಅಂತ ಬೈಪಾಸ್ ನಿಮ್ಗೆ ಅಲ್ಲಿ ನಿಮ್ ತೋಟದಲ್ಲಿ ಮಾಡಿ ತೋರಿಸ್ತೀವಿ, ಸ್ವಲ್ಪ ನೋಡ್ಕೊಂಡು ಹೋಗಿ. ನಾನು ಮೊದ್ಲೇ ಹೇಳ್ದಂಗೆ ಈ ರೋಗ ಕೀಟನ ಖಂಡಿತವಾಗಿ ಹತೋಟಿ ಮಾಡಬಹುದು. ಸ್ವಲ್ಪ ಒಂದೊಂದು ಹುಳುಗಳನ್ನೆಲ್ಲ ಸಾಮೂಹಿಕವಾಗಿ ಮಾಡ್ಬೇಕು. ಸೊ ರೋಗಗಳು ಬೇಕಾದ್ರೆ ಒಬ್ಬರೇ ಮಾಡಿದ್ರೆ ನಡೀತದೆ, ಅಕ್ಕಪಕ್ಕದವ್ರು ಸ್ವಲ್ಪ ಮಾಡ್ಕೋಬೇಕು. ಬಟ್ ಕೀಟಗಳು ಮಾತ್ರ ಸಾಮೂಹಿಕವಾಗಿ ಮಾಡಿದ್ರೆ ಮಾತ್ರ ಅದು. ಅದಕ್ಕೆ ನೀವು ಪ್ರಶ್ನೆಗಳು ಕೇಳಿ, ನಾನು ಅದಕ್ಕೆ ಹೇಳ್ತೀನಿ. ಏನು ಹೇಳ್ತಾ ಇದ್ರಿ ಹೇಳಿ. ನಾವು ತರ್ಸೋಕೆ ಅವಕಾಶ ಇರಲ್ಲ ಯಾವುದೇ ಕಾರಣಕ್ಕೂ. ಮೇಡಮು ತರ್ಸಕ್ ಆಗಲ್ಲ ಅನ್ಸುತ್ತೆ ಅದ್ರ ಬಗ್ಗೆ.
ತೆಂಗಿನ ಬಗ್ಗೆ ಏನೇನು ಇಲಾಖೆ ಸಬ್ಸಿಡಿ ರೇಟ್ಸ್ ಇದೆ ಅಥವಾ ಇಲಾಖೆನಲ್ಲಿ ಏನೇನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಅನೇಕ ಗಣ್ಯರು ಸಹ ಮಾತಾಡ್ಲಿಕ್ಕಿದ್ದಾರೆ. ಅದು ಮುಖ್ಯ ಒಂದು ಇದು.